ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಾಮಾಜಿಕ ಪಿಡುಗುಗಳ ತಡೆಗೆ ಹೆಚ್ಚಿನ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಜಿಲ್ಲಾ ನ್ಯಾಯಾಧೀಶರಾದ ಬಿ.ಎಸ್.ಭಾರತಿ ಸಲಹೆ. ಚಾಮರಾಜನಗರ ಜೆಎಚ್ ಪಾಟೀಲ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮದಡಿ ಹಮ್ಮಿಕೊಳ್ಳಲಾಗಿದ್ದ ಬಾಲ್ಯ ವಿವಾಹ ನಿಷೇಧ, ಪೋಕ್ಸೋ ಕಾಯಿದೆ ಹಾಗೂ ಸಾಮಾಜಿಕ ಬಹಿಷ್ಕಾರದ ಬಗ್ಗೆ ಕಾನೂನು ಅರಿವು ಕಾರ್ಯಾಗಾರವನ್ನು ಜಿಲ್ಲಾ ಪ್ರಧಾನ ಮತ್ತು ಸೆಷನ್ಸ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಬಿಎಸ್ ಭಾರತಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಬಾಲ್ಯ ವಿವಾಹ, ಲೈಂಗಿಕ ದೌರ್ಜನ್ಯ ಹಾಗೂ ಬಹಿಷ್ಕಾರ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಇಂತಹ ಸಾಮಾಜಿಕ ಪಿಡುಗುಗಳನ್ನು ತಡೆಯಲು ಪರಿಣಾಮಕಾರಿ ಯೋಜನೆಗಳನ್ನ ರೂಪಿಸಿಕೊಳ್ಳಬೇಕು. ನ್ಯಾಯಾಲಯದಲ್ಲಿ ಸಾಮಾಜಿಕ ಬಹಿಷ್ಕಾರದ ಅರವತ್ಮೂರು ದೂರುಗಳು ದಾಖಲಾಗಿವೆ. ಅದರಲ್ಲೂ ಸ್ವಜಾತಿ ಬಹಿಷ್ಕಾರ ಖಂಡನೀಯವಾಗಿದೆ. ಇದರಿಂದ ಜನರಿಗೆ ರಕ್ಷಣೆ ನೀಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಏರ್ಪಡಿಸಿ ಕಾಯ್ದೆಗಳ ಬಗ್ಗೆ ಅರಿವು ಮೂಡಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ಜಿಲ್ಲಾ ನ್ಯಾಯಾಧೀಶರಾದ ಬಿಎಸ್ ಭಾರತಿಯವರು ತಿಳಿಸಿದ್ದಾರೆ.
ಕಮ್ಮಿ ಒಂದು ತಿಂಗ್ಳಿಗೆ ಅಥವಾ ಎರಡು ತಿಂಗ್ಳಿಗೆ ಒಂದು ಸಲ ಎಲ್ಲರೂ ಸೇರಿಕೊಂಡು ನಾವು, ನಮ್ಮ S P A D C madam ಎಲ್ಲ ಸೇರಿಕೊಂಡು ಆವಾಗವಾಗ ಕಾರ್ಯಕ್ರಮಗಳನ್ನ ಹೆಚ್ಚು ಕಮ್ಮಿ ಮಾಡ್ತಾನೆ ಇರ್ತೀವಿ. ಒಂದು ತಿಂಗ್ಳಿಗೆ ಒಂದು ಕಾರ್ಯಕ್ರಮ ನಮ್ಮ ಇದೇ ಇರುತ್ತೆ.
ಈ ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಪಿ ಲಕ್ಷ್ಮಿ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಎಸ್ ಚಿದಂಬರ, ಸಮಾಜ ಕಲ್ಯಾಣ ಉಪನಿರ್ದೇಶಕರಾದ ಮುನಿರಾಜು, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ನಂಜಯ್ಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್ ಬಾಲನ್ಯಾಯ, ಮಂಡಳಿ ಸದಸ್ಯರಾದ ಟಿಜೆ ಸುರೇಶ್, ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಮಂಜುನಾಥ್, ಜಿಲ್ಲಾ ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ ರಂಗಸ್ವಾಮಿ, ಜಿಲ್ಲಾ ಮಕ್ಕಳ ರಕ್ಷಕ ಘಟಕದ ಮೇಘಶ್ರೀ ಸಿದ್ದಶೆಟ್ಟಿ ಇತರರು ಕಾರ್ಯಾಗಾರದಲ್ಲಿ ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
Sir, ಸ್ವಲ್ಪ ಹಿಂದೆ ಬನ್ನಿ ಸರ್.
ರೀ, ಈ ಥರ ನೀವು ಮಲ್ಕೊಂಡೆಲ್ಲ ತೆಗೆದ್ರೆ ನಮ್ಮ ಕತೆ ಏನಾಗೋದು?
ಕಮ್ಮಿ ಒಂದು ತಿಂಗ್ಳಿಗೆ ಅಥವಾ ಎರಡು ತಿಂಗ್ಳಿಗೆ ಒಂದು ಸಲ ಎಲ್ಲರೂ ಸೇರಿಕೊಂಡು ನಾವು, ನಮ್ಮ S P A D C madam ಎಲ್ಲ ಸೇರಿಕೊಂಡು ಆವಾಗವಾಗ ಕಾರ್ಯಕ್ರಮಗಳನ್ನ ಹೆಚ್ಚು ಕಮ್ಮಿ ಮಾಡ್ತಾನೆ ಇರ್ತೀವಿ. ಒಂದು ತಿಂಗ್ಳಿಗೆ ಒಂದು ಕಾರ್ಯಕ್ರಮ ನಮ್ಮ ಇದೇ ಇರುತ್ತೆ. ಆದರೂ ಕೂಡ ಬಾಲ್ಯ ವಿವಾಹ ನಿಂತಿಲ್ಲ, ಪೋಕ್ಸೋ ಕೇಸಸ್ಸು ನಿಂತಿಲ್ಲ, ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಹೊಸದಾಗಿ ಎಲ್ಲ ತುಂಬ ಹಿಂದೆಯಿಂದ ಇರೋ ಬಹಿಷ್ಕಾರ ಪದ್ಧತಿ ಕೂಡ ಜಾಸ್ತಿ ಆಗ್ತಾ ಇದೆ. ಅದು ಈ ಜಿಲ್ಲೆಯಲ್ಲಿ ನಮಗೆ ಡಿ ಎಲ್ ಎಸ್ ಎನಲ್ಲೇ ಅರವತ್ತ್ಮೂರು ಕಂಪ್ಲೇಂಟ್ಸ್ ಬಂದಿದೆ. ಅಂದರೆ ನೀವು ಯೋಚನೆ ಮಾಡಿ, ಅರವತ್ತ್ಮೂರು ಜನಕ್ಕೆ ಫ್ಯಾಮಿಲಿಗಳಿಗೆ ಫುಲ್ ಫ್ಯಾಮಿಲಿಗೆ ಬಹಿಷ್ಕಾರ ಆಗ್ಬಿಟ್ಟಿದೆ. ಅದು ಒಂದು ದೊಡ್ಡ ಇದು. ಮತ್ತು ಇಡೀ ಸ್ಟೇಟಲ್ಲಿ ಬೇಕಾದಷ್ಟು ಆ ರೀತಿ ಪ್ರಾಬ್ಲಮ್ಗಳಿದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಸಾಕಷ್ಟು ಕಾರ್ಯಕ್ರಮಗಳ ಹಮ್ಮಿಕೊಂಡು, ಅದು ಏನು ಅಂದರೆ ಸ್ವಜಾತಿ ಬಹಿಷ್ಕಾರ, ಯಾರೋ ಬೇರೆಯವರು ಹರಾಸ್ಮೆಂಟ್ ಮಾಡೋದು, ಯಾವುದೋ ಕೇಸು ಅಟ್ರಾಸಿಟಿ ಅಲ್ಲ, ಅವ್ರ ಮೇಲೆ ಅವರೇ ಅಟ್ರಾಸಿಟಿ ಮಾಡ್ಕೊಳ್ಳೋದು. ಇದು ಬಹಿಷ್ಕಾರ ಅನ್ನೋದು ಅವ್ರನ್ನ ಅವರೇ ಹರಿಷ್ಕ ಬ ಇದು ಮಾಡ್ಕೊಳ್ಳೋದು ಅಟ್ರಾಸಿಟಿ ಅಂದರೆ. ಪಾಪ ಯಾರೋ ಏನೂ ತಪ್ಪು ಮಾಡಿರಲ್ಲ, ಅಂಥವ್ರನ್ನ ಬಹಿಷ್ಕಾರ ಮಾಡಿ ನಾವು ಈಗ ಅದ್ರ ಬಗ್ಗೆ ಒಂದು ಚಿತ್ರ ಕೂಡ ತೆಗೆದಿದ್ದೀವಿ. ಒಂದು ಏರಿಯಾದಲ್ಲಿ ನಮಗೆ ಕಂಡು ಬಂದಿದ್ದ ಕಥೆನ, ನಿಜ ಕಥೆನ ಸೇರಿಸಿ ಅದರಲ್ಲಿ ಅವರು ಯಾರು ಪಾಪ ಈ ರೀತಿ ಬಹಿಷ್ಕಾರ ಹಾಕಿ ಹೆಚ್ಚು ಕಮ್ಮಿ ನಲ್ವತ್ತು ನಲ್ವತ್ತೈದು ವರ್ಷ ಆಗೋಗಿದೆ ಅವರಿಗೆ, ಮದುವೆನೇ ಆಗಿಲ್ಲ. ಅವ್ರ ಮನೆಗೆ ಈಗ ಹದಿನೈದು ವರ್ಷದ ಹಿಂದೆಯಿಂದನೂ ಯಾರಾದರೂ ಹೆಣ್ಣು ನೋಡಕ್ಕೆ ಬಂದರೆ ನಿಮಗೆ ಬಹಿಷ್ಕಾರ ಆಗಿದೆ, ಅವ್ರ ಮನೆಗೆ ಬಹಿಷ್ಕಾರ ಆಗಿದೆ, ನೀವು ಯಾರೂ ಮಾಡ್ಕೋಬಾರ್ದು, ಹೆಣ್ಣು ಮದುವೆ ಮಾಡ್ಕೋಬಾರ್ದು, ಈ ರೀತಿ. ಆಮೇಲೆ ಹೆಣ ಹೂಳಕ್ಕೆ ಹೋದರೆ ನೀವು ದುಡ್ಡು ಕೊಡಬೇಕು, ಬಹಿಷ್ಕಾರ ಆಗಿದ್ದೀರ, ನಿಮಗೆ ದುಡ್ಡು ಕೊಡದೆ ನಾವು ಐವತ್ತು ಸಾವಿರ ಲಕ್ಷ ಎಲ್ಲಿಂದ ತರ್ತಾರೆ, ಒಂದು ಹೆಣ ಹೂಳಕ್ಕೆ ಹೋದರೆ ಕೇಳ್ತಾರೆ. ಈ ರೀತಿ ಒಂದು ಪದ್ಧತಿ ನಡೀತಾ ಇದೆ. ನಾವು ನಾನು ಮತ್ತು ನಮ್ಮ ಡಿ ಎಲ್ ಎಸ್ ಹಿಂದೆ ಶ್ರೀಧರ್ ಅವರಿದ್ದರು, ಮತ್ತು ಈಗ ನಮ್ಮ ಈಶ್ವರ್ ಇದ್ದಾರೆ. ನಾವು ಪ್ಲೇಸ್ ವಿಸಿಟ್ಸ್ ಹೋಗ್ತೀವಿ, ಅಲ್ಲಿ ಕೂಡ ಇಂಥವೆಲ್ಲ ನೋಡ್ತೀವಿ. ಪಾಪ ಎಷ್ಟೋ ಜನ ಬಂದು ಹತ್ಕೊಂತಾರೆ. ನಮ್ಮ ಮಚವಾಡಿಯಲ್ಲಿ ಒಂದು ಕಂಪ್ಲೇಂಟು ಅಲ್ವಾ, ಏನು ಉಪಾರ್ ಶೆಟ್ರು ಜನಾಂಗದವರು ಉಪಾರ್ ಶೆಟ್ರನವ್ರನ್ನೇ ಈಗ ಸುಮ್ಮನೆ ನೀವು ಆ, ಸಂವಿಧಾನ ಅಂಬೇಡ್ಕರ್ರು ಎಲ್ಲ ಹೇಳ್ಕೊಂತೀರಾ, ಒಂದಾದ್ರೂ ಜಾರಿಗೆ ತಂದಿದ್ದೀರಾ? ಇಲ್ವೇ ಇಲ್ಲ. ಅಂಬೇಡ್ಕರ್ ಮೇಲೆ ಗೌರವ ಇದೆಯಾ? ಇಲ್ಲ. ಇನ್ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗೋದ್ರೆ ಅವರು ಒಬ್ರು ಕ್ರಿಶ್ಚಿಯನ್ನ ಮದುವೆ ಮಾಡಿಕೊಂಡಿದಾರಂತೆ, ಅದಕ್ಕೋಸ್ಕರ ಆ ಉಪಾರ್ ಶೆಟ್ರು ಜನಾಂಗದಲ್ಲಿ ಅವಳನ್ನ ಬಹಿಷ್ಕಾರ ಹಾಕ್ಬಿಟ್ಟಿದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.